ಬಗೆದಿಷ್ಟು ಬಯಲಾಗ್ತಲೇ ಇದೆ ಬುರುಡೆ ಬಂಡವಾಳ. ಯಾವುದೇ ಕ್ಷಣದಲ್ಲಾದರೂ ಸೌಜನ್ಯ ಮಾವ ವಿಠಲ್ ಗೌಡ ಅರೆಸ್ಟ್. ಗಿರೀಶ್ ಮಟ್ಟಣ್ಣನವರ್ ಬಂಡವಾಳ ಬಯಲು. ಮದ್ದೂರಿನಲ್ಲಿ ಸರ್ಕಾರ ಅತಂತ್ರ ಪರಿಸ್ಥಿತಿ ನಿರ್ಮಿಸಿದೆ. ಹಿಂದೂಗಳು ಭಯಪಡುವ ವಾತಾವರಣ ನಿರ್ಮಾಣವಾಗಿದೆ. ಈ ಬೆಳವಣಿಗೆಗೆ ಕೊನೆ ಹಾಡಬೇಕು ಎಂದ ಆರ್ ಅಶೋಕ್. ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಿ ಹುಟ್ಟುವೆ ಎಂದಿದ್ದ ಕಾಂಗ್ರೆಸ್ ಶಾಸಕ ಇದೀಗ ಯೂ ಟರ್ನ್. ಮತಾಂತರ ಆಗೋದು ಬಿಡೋದು ನನ್ನ ವೈಯಕ್ತಿಕ ವಿಚಾರ ಎಂದ ಸಂಗಮೇಶ್. ತಂದೆ ತಾಯಿಗೆ ಮಕ್ಕಳು ನೀಡಬೇಕಾದ ಜೀವನಾಂಶ ಮೊತ್ತ ಹೆಚ್ಚಳಕ್ಕೆ ಕೇಂದ್ರ ಸರ್ಕಾರಕ್ಕೆ ಹೈಕೋರ್ಟ್ ಶಿಫಾರಸು. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದ ಹೈಕೋರ್ಟ್ ಪೀಠ ಅಭಿಪ್ರಾಯ. ಏಷ್ಯಾ ಕಪ್ ಎರಡ್ ಸಾವಿರದ ಇಪ್ಪತ್ತೈದು ಮೊದಲ ಪಂದ್ಯದಲ್ಲಿ ಯುಎಇ ವಿರುದ್ಧ ಟೀಂ ಇಂಡಿಯಾಗೆ ಭರ್ಜರಿ ಜಯ. ಕೇವಲ ನಾಲ್ಕು ಪಾಯಿಂಟ್ ಮೂರು ಓವರ್ನಲ್ಲಿ ಗೆಲುವಿನ ನಗೆ. ತೀವ್ರ ಸ್ವರೂಪ ಪಡೆದುಕೊಂಡ ನೇಪಾಳದ ಹಿಂಸಾತ್ಮಕ ಪ್ರತಿಭಟನೆ. ತಾತ್ಕಾಲಿಕವಾಗಿ ಮುಚ್ಚಲಾಗಿದ್ದ ಕಠ್ಮಂಡುವಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಓಪನ್. ವಿಮಾನಯಾನ ಕಂಪನಿಗಳನ್ನು ಸಂಪರ್ಕಿಸಲು ಪ್ರಯಾಣಿಕರಿಗೆ ಮನವಿ.